ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ಕರ್ನಾಟಕ ವಿಧಾನ ಪರಿಷತ್ತಿನ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಸಂಬಂಧ ಈಗ ನಾವು ಈಗಾಗಲೇ ಬೆಳಿಗ್ಗೆ ಪೊಲಿಟಿಕಲ್ ಪಾರ್ಟಿ ಮೀಟಿಂಗನ್ನು ಮಾಡಿದ್ದೇವೆ. ಈಗ ಪ್ರಿಂಟ್ ಮೀಡಿಯಾದವರಿಗೆ ಎಲ್ಲರಿಗೂ ಸಹಿತ ನಾವು welcome ಮಾಡಿದ್ವಿ. ಈಗ ತಾವೆಲ್ಲರೂ ಬಂದಿದ್ದೀರ, ತಮ್ಮೆಲ್ಲರಿಗೂ ಸಹಿತ ಹೃತ್ಪೂರ್ವಕದ ಸ್ವಾಗತವನ್ನು ಕೋರ್ತಾ, ಈ ಸಭೆಯಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಮತ್ತು ಚುನಾವಣಾ ಶಿರಸ್ತದಾರರು ಎಲ್ಲರೂ ಇದ್ದೀವಿ. ಈಗ ನಾವು ತಮಗೆ ನಾಳೆಯಿಂದ 30ನೇ ತಾರೀಕು 9ನೇ ತಿಂಗಳು 2025ರಂದು ನಾವೀಗ ಅಧಿಸೂಚನೆಯನ್ನು ಹೊರಡಿಸ್ತಾ ಇದ್ದೀವಿ. ಇಲ್ಲಿ ಆಗ್ನೇಯ ವಿಧಾನ ಪರಿಷತ್ತಿನ ಸಂಬಂಧ ಸುಮಾರು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯ ಮೂರು ತಾಲೂಕು, ಇಷ್ಟು ನಮಗೆ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣಾ ವ್ಯಾಪ್ತಿಗೆ ಒಳಪಡುತ್ತೆ. ಇದಕ್ಕೆ ಮತದಾರ ನೋಂದಣಾಧಿಕಾರಿಗಳಾಗಿ ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಂಗಳೂರವರು ನೇಮಕ ಮಾಡಿದ್ದಾರೆ. ಅವರು ನೇಮಕ ಆಗಿರ್ತಾರೆ ಚುನಾವಣಾ ಆಯೋಗದವರು. ತುಮಕೂರು ಜಿಲ್ಲೆಗೆ ಸಹಾಯಕ ನೋಂದಣಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಿದ್ದಾರೆ. ಶಿರಾ ತಾಲೂಕಿಗೆ ಸಂಬಂಧಪಟ್ಟಂಗೆ ಪೌರಾಯುಕ್ತರು.